ಎಲ್ಲೆಡೆ ಆ ಕಾಡಾನೆಗಳ ಉಪಟಳ ಪದೇ ಪದೇ ಕೇಳಿಬರ್ತಾ ಇದೆ. ಅಂದರೆ ಪ್ರತಿದಿನವೂ ಕೂಡ ನಾವು ಸುದ್ದಿಗಳನ್ನು ನೋಡ್ತಾ ಇರ್ತೀವಿ. ಈಗಾಗಲೇ ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರೇ ಹೇಳ್ಬಿಟ್ಟಿದ್ದಾರೆ, ಒಂದು ಮೂವತ್ತು ನಲ್ವತ್ತು ಆನೆಗಳು ಕಾಡಿಂದ ನಾಡಿನತ್ತ ಹೋಗಿದ್ದಾವೆ, ಹಾಗಾಗಿ ಅವುಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಅವ್ರ ಇಲಾಖೆಗೆ ಸಾಧ್ಯವಾಗ್ತಿಲ್ಲ ಅಂತೇಳಿ ಈಗಾಗಲೇ ಹೇಳಾಗೋಗಿದೆ. ಸದ್ಯಕ್ಕೆ ಶಿವಮೊಗ್ಗದಲ್ಲಿ ಶೆಟ್ಟಿಹಳ್ಳಿ ಅಭಯಾರಣ್ಯದಿಂದ ಒಂದು ಮೂರು ತಂಡಗಳು ಅಂತ ಅಂದ್ಕೊಳ್ಳೋಣ, ಅಥವಾ ಎರಡೇ ತಂಡಗಳಿರ್ಬೋದು. ಅವುಗಳ ಆನೆಗಳು ಎಷ್ಟು ಸರಿ ಬಂದು ಆ ಕಡೆ ಈ ಕಡೆ ಹೋಗಿದಾವೋ ಗೊತ್ತಿಲ್ಲ, ಅಲ್ಲಿರೋ ಅಧಿಕಾರಿಗಳಿಗೂ ಗೊತ್ತಿಲ್ಲ. ಈ ಒಂದು ಆನೆಗಳು ಒಂದು ಮೂರು ಸಲ ಬರೀ ಆರು ತಿಂಗಳ ಅವಧಿಯಲ್ಲಿ ರೈತರ ಜಮೀನುಗಳಿಗೆ ಬಂದು ಬಂದು ಹೋಗ್ತಾ ಇದ್ದಾವೆ. ಅವುಗಳು ಸುಮಾರು ಒಂದು ಎಂಬತ್ತು ಕಿಲೋಮೀಟರ್ ಒಂದು ಉದ್ದ ಹಾದಿ ಅದು ಶೆಟ್ಟಿಹಳ್ಳಿ ಅಭಯಾರಣ್ಯದಿಂದ ಇನ್ನೊಂದು ಅದರ ಅವಾಗ ಅವುಗಳು ಈಗಾಗಲೇ ಹೋಗಿ ವಾಪಸ್ ಬಂದಿರುವಂಥ ಒಂದು ಎಂಡಿಂಗ್ ಪಾಯಿಂಟ್ ಅದು ಒಂದು ಎಂಬತ್ತು ಕಿಲೋಮೀಟ್ರು. ಬರೀ ಗಿರ್ಕಿ ಹೊಡಿತಾನೆ ಇದ್ದಾವೆ. ಹಾಗೆ ಸಹಜವಾಗಿ ರೈತರಿಗೆ ಸಿಟ್ಟು ಬಂದಿದೆ. ರೈತರಿಗೆ ಸಿಟ್ಟು ಬಂದರೆ ಪರವಾಗಿಲ್ಲ, ಆದರೆ ಬಿ ಜೆ ಪಿ ನಾಯಕರು ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಗೆ ಶುರುವಾಗಿ ಶುರು ಮಾಡಿದ್ದಾರೆ. ಕೆಲವರು ಬಿ ಜೆ ಪಿ ನಾಯಕರು, ಹಿಂದೆ ಅಧಿಕಾರದಲ್ಲಿದ್ದವರು, ಮಾಜಿ ಶಾಸಕರು, ಈಗ ಹಾಲಿ ಎಮ್ ಎಲ್ ಸಿಗಳೆಲ್ಲ ಎಲ್ಲ ಸೇರಿಬಿಟ್ಟು ಶಿವಮೊಗ್ಗದ ಸಿ ಸಿ ಎಫ್ ಕಚೇರಿ ಎದುರುಗಡೆ ಒಂದು ಪ್ರತಿಭಟನೆ ಮಾಡ್ತಾರೆ. ಆ ಪ್ರತಿಭಟನೆಯಲ್ಲಿ ವೀರಾವೇಶವಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ವಾಗ್ದಾಳಿ ನಡೆಸ್ತಾರೆ. ಜೊತೆಗೆ ರೈತರ ಈ ಜಮೀನುಗಳಿಗೆ ಈ ಥರ ಆನೆಗಳು ಬರೋಕ್ಕೆ ಕಾರಣ ಪರ್ಟಿಕ್ಯುಲರ್ ಅಂದರೆ ಈ ಕಾಂಗ್ರೆಸ್ ಸರ್ಕಾರ, ಆ ಸರ್ಕಾರ ಕಾರಣ, ಅಧಿಕಾರಿಗಳ ಕಾರಣ, ಸರ್ಕಾರದ ಅಂದರೆ ಜಿಲ್ಲಾ ಮಂತ್ರಿನೋ ಯಾರೋ ಮಂತ್ರಿಗಳಿಗೆ ಇವ್ರ ಮೇಲೆ ಒಂದು ಹಿಡಿತ ಇಲ್ಲ ಅನ್ನೋ ಥರ ಮಾತಾಡಿದ್ದಾರೆ. ಇವೆರಡೂ ಪಕ್ಷಗಳು ಸೇರಿ ಮಾಡಿರೋ ಅವಾಂತರದಿಂದಲೇ ಈಗ ನಮಗೆ ರೈತರಿಗೆ ಸಮಸ್ಯೆ ಆಗ್ತಿರೋದು. ಈ ಶಿವಮೊಗ್ಗದ ಪರ್ಟಿಕ್ಯುಲರ್ ನಾನು ಸಣ್ಣ ಇವರ ಪ್ರತಿಭಟನೆಯ ಎಳೆಯನ್ನೇ ಹಿಡಿದುಕೊಂಡು ಹೇಳ್ತೀನಿ. ಈಗ ಅಧಿಕಾರಿಗಳು ಯಾರಾದರೂ ಈಗ ಮೂರು ಸಲ ಆನೆಗಳು ಆರು ತಿಂಗಳು ಒಳಗಡೆನೆ ಬಂದು ಹೋಗಿದ್ದಾವೆ ಅಂತ ಅಂದರೆ ಆ ಆ ಅಧಿಕಾರಿಗಳ ಒಂದು ಪರಿಣಾಮಕಾರಿಯಾಗಿಲ್ಲ, ಅವರಿಗೆ ಸಾಮರ್ಥ್ಯ ಇಲ್ಲ ಅಂತ ಅನ್ಕೋಬೇಕು. ಈಗ ಈ ಒಂದು ಶಿವಮೊಗ್ಗದಲ್ಲಿ ಇರುವಂಥ ಸಿ ಸಿ ಎಫ್ ಅವರು ಬಂದಿದ್ದು ಈ ಹಿಂದಿನ ಸರ್ಕಾರದಲ್ಲಿ, ಈಗಾಗಲೇ ಅವರು ಈ ತುಂಬ ವರ್ಷ ಇದ್ದಾರೆ ಇಲ್ಲೇ. ಆ ನಂತರ ಟೆರಿಟೋರಿಯಲ್ ಡಿ ಸಿ ಎಫ್ ಅಂತ ಬರ್ತಾರೆ, ಅವರು ಶಿವಶಂಕರ್ ಅಂತ, ಅವರು ಕೂಡ ಆ ಕಾಲದಲ್ಲೇ ಬಂದವರು. ಹೀಗೆ ಅವ್ರ ಸರ್ಕಾರದಲ್ಲೇ ಬಂದಿರೋದು ಎರಡು ಮೂರು ಜನ. ಇನ್ನು ಜೊತೆಗೆ ಈ ಸರ್ಕಾರದ ಕೆಲವರು ಶಾಸಕರು, ಎಸ್ಪೆಷಲಿ ಸಾಗರದ ಶಾಸಕರು ಒಬ್ಬರನ್ನ ಕರ್ಕೊಂಡ್ಬಂದಿದ್ದಾರೆ. ಅವರು ನಿಮ್ಮ ಹಾಸನದಲ್ಲಿದ್ದಂಥ ಒಬ್ಬರು ಮೋಹನ್ ಕುಮಾರ್ ಅಂತ. ನೋಡಿ, ಈ ಪರಿಸ್ಥಿತಿ ಹಿಂಗಿದೆ. ಒಂದು, ಆ ಕಾಲದಲ್ಲಿರುವಂಥ ಅಧಿಕಾರಿಗಳು ಇನ್ನೂ ಇದ್ದಾರೆ.
ಜೊತೆಗೆ ಇವರು ಕೆಲವರು ಅವ್ರಿಗೆ ಬೇಕಾದವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಅದು ಎಫೆಕ್ಟಿವ್ ಇದ್ದಾರೋ ಇಲ್ಲೋ, ಅವ್ರ ಹಿಂದೆ ಇದ್ದವರು ಕೂಡ ಕೆಲವು ಬಹಳ ಭಾಳ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದಾವೆ. ಈಗ ಯಾರಿಗೆ ಅಂತ ಈ ಇವರು ರಾಜಕಾರಣಿಗಳು ಹೇಳ್ತಾರೆ. ಆಯಿತು, ಈ ಬಿ ಜೆ ಪಿಯವರು ಪ್ರತಿಭಟನೆ ಮಾಡಿದ್ರು. ಅಲ್ಲಿ ಶಿವಮೊಗ್ಗದ M P B Y Raghavendra ಇರಲಿಲ್ಲ. ಅಭಿವೃದ್ಧಿ ಕಾರಣಕ್ಕಾಗಿ, ಅಂದರೆ ಹೈವೇ ಪ್ರಾಜೆಕ್ಟ್ಗಳು, ಹೆದ್ದಾರಿಗಳನ್ನು ನಿರ್ ಒಂದು ಅಭಿವೃದ್ಧಿ ಮಾಡಿದ ಕಾರಣಕ್ಕಾಗಿ ತುಂಬ ಅಭಿವೃದ್ಧಿ ಹರಿಕಾರ ಅಂತೇಳಿ ತಗೊಂಡವರು ಇವರು. ಹೆದ್ದಾರಿ ಅಗಲೀಕರಣಕ್ಕೆ ಮರಗಳನ್ನ ಕಟಾವು ಮಾಡೋಕ್ಕೆ ಅಧಿಕಾರಿಗಳು ಸೈನ್ ಹಾಕ್ತಾರೆ, ಎಫೆಕ್ಟಿವ್ ಇದ್ದಾರೆ, ಎಲ್ಲ ಇದ್ದಾರೆ. ಅವು ಆ ಕಾಲದಲ್ಲಿ ಬಂದವರೇ ಅವರೆಲ್ಲ. ಅವರು ಈಗ ಈಗಲೂ ಇದ್ದಾರೆ. ಕೆಲವು ಹೆದ್ದಾರಿ ಪ್ರಾಧಿಕಾರದ ಕೆಲಸಗಳು ಇನ್ನೂ ಬಾಕಿ ಉಳ್ಕೊಂಡಿದ್ದಾವೆ, ಅದು ಪೂರ್ಣ ಮಾಡುವಂಥ ಒಂದು ಕೆಲಸ ಇನ್ನೂ ನಡೀತದೆ. ಹಾಗಾಗಿ ಅವ್ರು ಇದ್ದಾರೆ. ಯಾರಿಗೆ ಹೇಳಬೇಕು ಇವರು? M P B B Y Raghavendra ಅವ್ರನ್ನ ಕರ್ಕೊಂಬಂದು ಅಲ್ಲಿ ಕೂರಿಸ್ಬೇಕಿತ್ತು. ಸುಮ್ಮನೆ ರೈತರನ್ನ ಕನ್ಫ್ಯೂಸ್ ಮಾಡ್ಬೋದು, ಮಾಡಬಾರ್ದು. ನೀವು ಅವ್ರನ್ನ ತಗೊಂಬಂದು ಅವ್ರ ಹತ್ರ ಹೇಳಿಸಿ ಆನೆಗಳು ಹಿಡಿಯಲ್ಲ ಅಂತೇಳಿ. ಬಹಳ ಮುಖ್ಯವಾಗಿ ಮಲೆನಾಡಿನಲ್ಲಿ ನಾನು ಅದು ನಿನ್ನ ವಿಸ್ ಅಂದರೆ ವಿಸ್ತೃತವಾಗಿ ಅಥವಾ ಅದನ್ನು ತುಂಬ ಎಫೆಕ್ಟಿವ್ ಆಗಿ ಒಂದು ಇದನ್ನು ಮಾಡ್ತೀನಿ ನಾನು ವೀಡಿಯೋನ. ಈ ಹಿಂದೆ ಒತ್ತುವರಿ ಆಗಿರೋ ಒತ್ತುವರಿ ಸಮಯದಲ್ಲಿ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ತೆಗೆದಿರೋಂಥ ಟ್ರೆಂಚ್ಗಳು, ಆಮೇಲೆ ಇ ಪಿ ಟಿಗಳೇನಿದೆಯಲ್ಲ ಅವುಗಳೆಲ್ಲ ಮಂದು ಹೋಗಿದೆ, ಅಂದರೆ ಮಣ್ಣು ಕೂತ್ಕೊಂಡಿದೆ. ಕೆಲವರು ಅದನ್ನು ಮಂದು ಬಿಟ್ಟು ಹಳ್ಳಿಯವರು ಮತ್ತೆ ಇದನ್ನು ಹೊಡಿತಾ ಇದ್ದಾರೆ. ಅಂದರೆ ಕೆಲವರು ಅಂದರೆ ಹಳ್ಳಿಯವರು ಅಂದರೆ ನಾಟ ಹೊಡೆಯೋರು ನಾಟ ಹೊಡೆಯೋರು ಆ ಕೆಲಸವನ್ನು ಮಾಡ್ತಿದ್ದಾರೆ. ಇದನ್ನು ಆಯಾ ಆರ್ ಎಫ್ ಒಗಳು ಅಲ್ಲಿನ ಭಾಗದಲ್ಲಿ ಅಲ್ಲಿನ ಡಿ ಆರ್ ಎಫ್ ಒಗಳು ಈ ಥರ ವಾಚರ್ಸು ಏನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಿಲ್ಲ. ಹಿಂಗಿರೋದ್ರಿಂದ ಆನೆಗಳು ರಪ್ಪ ಅಂತ ಬಂದುಬಿಡ್ತವೆ, ಎಲ್ಲಿ ಬೇಕಾದ್ರೂ ಇರ್ತವೆ. ಅವಕ್ಕೇನು ಕಾರಿಡಾರು, ಅವಕ್ಕೇನು ಜಿ ಪಿ ಎಸ್ ಟ್ರ್ಯಾಕಿಂಗು, ಅವೆಲ್ಲ ಹೊಸ ಹೊಸ ಅಧ್ಯಯನಗಳು ಇರಲಿ, ಏನಾದ್ರು ಇರಲಿ. ಆದರೆ ಮೊದಲು ಆನೆಗಳನ್ನು ತಡೆಗಟ್ಟಿ ಕೂಡಿಡುವಂಥ ಕೆಲಸ ಮಾಡಲೇಬೇಕು. ಆನೆ ಸಾವಿರಾರು ಕಿಲೋಮೀಟ್ರ್ ಓಡಾಡುತ್ತೆ ಅಂತ ಹೇಳಿ, ಸಾವಿರಾರು ಕಿಲೋಮೀಟ್ರ್ ಅಂದರೆ ಹೆದ್ದಾರಿ ಮೇಲೆಲ್ಲ, ಆಮೇಲೆ ವಾಹನಗಳು ಇರುವಂಥ ಜಾಗದಲ್ಲೆಲ್ಲ ಅವುಗಳನ್ನೆಲ್ಲ ಓಡಾಡ್ಸೋಕ್ಕೆ ಸಾಧ್ಯವೇ ಇಲ್ಲ. ಈ ಹೋರಾಟಕ್ಕೆ ಏನು ಬರ್ತಾರಲ್ಲ ಮುಂದಾಳತ್ವ ವಹಿಸ್ಕೊಂಡು, ಏನು ಹಸಿರು ಶಾಲು ಹಾಕ್ಕೊಂಬಿಟ್ಟು, ಅಂದರೆ ಈ ರಾಜಕಾರಣಿಗಳ ಜೊತೆಗೆ ಬರ್ತಾರಲ್ಲ ರಾಜಕೀಯ ಮುಖಂಡರುಗಳು, ಅವ್ರುಗಳದ್ದು ಇಪ್ಪತ್ತು ಮೂವತ್ತು ಐವತ್ತು ಎಕರೆ ಒತ್ತುವರಿ ಇದೆ. ಇದು ಶಿವಮೊಗ್ಗಕ್ಕಷ್ಟೇ ಸೀಮಿತ ಅಲ್ಲ. ನೀವು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಲ್ಲ ರಾಜಕಾರಣಿಗಳು ಒತ್ತುವರಿ ಇದೆ. ಎಲ್ಲ ಸೊಪ್ಪಿನ ಬೆಟ್ಟ, ಆ ಬೆಟ್ಟ, ಈ ಬೆಟ್ಟ ಅಂತೇಳಿ ಹೆವಿ ಹೊಡ್ಕೊಂಡಾರಿದ್ದಾರೆ, ತುಂಬ ಮಾಡ್ಕೊಂಡಿದ್ದಾರೆ. ಅವರೆಲ್ಲ ಹೋರಾಟಕ್ಕೆ ಬರ್ತಾರೆ. ಹಂಗಿದ್ಮೇಲೆ ರೈತರಿಗೆ ಹೆಂಗೆ ಈಗ ಒಂದು ಒಂದು ಎರಡು ಮೂರು ಎಕರೆ ಮಾಡ್ಕೊಂಡಿದ್ದವನಿಗೆ ಹೆಂಗೆ ನ್ಯಾಯ ಸಿಗುತ್ತೆ? ಆರಗ ಜ್ಞಾನೇಂದ್ರ ಅವರು ಅವರೆಲ್ಲ ಮಾತಾಡೋದು ಮಾತಾಡ್ತಾರೆ, ಯಾಕಂದರೆ ಅವರು ಜನಪ್ರತಿನಿಧಿಗಳು, ಮಾತಾಡಲೇಬೇಕು. ತುಂಬ ಕಡೆ ನಾವು ಅರಣ್ಯ ಸಚಿವ ಈಶ್ವರ ಖಂಡ್ರೆ ಅವರ ಅವರ ಗಮನಕ್ಕೂ, ನಿಮ್ಮ ಸರ್ಕಾರ ಬಂದಾಗ ನೀವು ಯಾಕೆ ಅಧಿಕಾರಿಗಳನ್ನ ಎಲ್ಲರೂ ತುಂಬ ಜನ ಶಫಲ್ ಮಾಡಲಿಲ್ಲ ನೀವು? ಅಲ್ಲೇ ಯಾವ್ಯಾವ್ದು ಆಯಕಟ್ಟು ಪ್ರದೇಶದಲ್ಲಿದ್ದಾರೋ ಅವರು ಒಂದೊಂದು ಬ ಒಂದೊಂದು ರೇಂಜಲ್ಲಿ ಅಥವಾ ಒಂದೊಂದು ವ್ಯಾಪ್ತಿಯಲ್ಲಿ ಸುಮಾರು ಮೂರು ನಾಲ್ಕು ವರ್ಷ ಇದ್ದವರೆಲ್ಲ ಇದ್ದಾರೆ. ಅವಶ್ಯಕತೆ ಇದೆಯೋ ಅಂದರೆ ಈ ಥರ ಆನೆಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಎಫೆಕ್ಟಿವ್ ಆಫೀಸರ್ಸ್ಗಳನ್ನ ಐಡೆಂಟಿಫೈ ಹಾಕಿಸಿ. ನಿಮ್ಮ ಹತ್ರ ಆಗಲ್ಲ ನಿಮ್ಮ ಹತ್ರ. ಯಾಕಂದರೆ ತುಂಬ ಆಯಕಟ್ಟು ಪ್ರದೇಶಕ್ಕೆ ಬರೋರೆಲ್ಲ ಎಂಥವ್ರು ಅಂತೇಳಿ ನಮಗೆಲ್ಲ ಗೊತ್ತೇ ಗೊತ್ತಿರುವಂಥದ್ದು. ಅದು ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಇದೆ, ಅರಣ್ಯ ಇಲಾಖೆಯಲ್ಲೂ ಅದು ಇದೆ. ಹಾಗಾಗಿ ನನ್ನ ಕಳಕಳಿ ಏನು ಅಂತಂದರೆ, ಈಗ ಬೇರೆ ಜಿಲ್ಲೆಗಳನ್ನು ಬಿಡಿ, ಶಿವಮೊಗ್ಗ ಜಿಲ್ಲೆಯನ್ನು ನಾನು ಪರ್ಟಿಕ್ಯುಲರ್ ತಗೊಂಡ್ರೆ ಅಲ್ಲಿರುವ ಅಧಿಕಾರಿಗಳ ಒಂದು ಸಾಮರ್ಥ್ಯದ ಪ್ರಶ್ನೆ ಇದು. ಇದು ಅಲ್ಲಿ ಅವರು ಆನೆಗಳನ್ನು ಸ್ವೇಚ್ಛೆಯಾಗಿ ಬಿಟ್ಕೊಂಡ್ರು. ಮತ್ತು ಈ ಕಾರ್ಯ ಕಾರಿಡಾರ್ ನೆಪದಲ್ಲಿ ಬರೀ ಈ ಎನ್ವಿರಾನ್ಮೆಂಟಲಿಸ್ಟ್ಗಳು ಕಾರಿಡಾರ್ ಕಾರಿಡಾರ್ ಅಂತ ಹೇಳೋದಲ್ಲ, ಈ ಅರಣ್ಯ ಇದಕ್ಕೆ ಅಧಿಕಾರಿಗಳಿದಾರಲ್ಲ ಅವರು ಕಾರಿಡಾರ್ ನೆಪದಲ್ಲಿ ಅವುಗಳನ್ನು ಅಂದರೆ ಆರಾಮಿಟ್ಬಿಡ್ತಾರೆ. ಏ ಅದು ಹಳೆ ರೂಟ್ ರೀ, ಅದು ಹಿಂದೆಲ್ಲ ಎನ್ಕ್ರೋಚ್ ಆಗಿತ್ತು, ಹಿಂದೆಲ್ಲ ಇಲ್ಲೆಲ್ಲ ಕಾಡೇ ಇತ್ತು, ಇವ್ರು ಏನೋದು ಬಹಳ ದೊಡ್ಡ ರಕ್ಷಣೆ ಮಾಡ್ದಂಗೆ ಅದನ್ನೆಲ್ಲ ಹೇಳಕ್ಕೆ ಬರ್ತಾರೆ. ಸೊ the constructive work ಆದರೆ ಮಾತ್ರ ನಮ್ಮ ಪರಿಸರ, ನಮ್ಮ ಅರಣ್ಯ ಉಳಿಯುತ್ತೆ. ಗೋಪಾಲಕೃಷ್ಣ ಬೇಳೂರು ಸಾಗರ ಹಿಂಗೆ ಆನೆಗಳನ್ನು ಓಡಿಸ್ಬಿಡ್ತೀವಿ ಅಂತ ಎಲ್ಲಿ ಓಡಿಸಿದ್ದಾರೆ ಹಾಗಾದರೆ? ಸೊ ಈ ರಾಜಕಾರಣಿಗಳ ಒಂದು ಈ ಕ ಒಂದು ಈ ಥರದ ಒಂದು ನಿರ್ಧಾರಗಳಿಂದ ಅಥವಾ ಈ ವರ್ತನೆಗಳಿಂದ ರೈತರಿಗೆ ನೆಮ್ಮದಿ ಅಂತೂ ಸಿಗೋದಿಲ್ಲ. Thank you.